ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ಹೇಗಿದ್ದೀರಾ ಸ್ನೇಹಿತರೆ ಎಲ್ಲರೂ? ನಾನಿವತ್ತು ಒಂದು ಹೊಸ ಕಥೆಯೊಂದಿಗೆ ಬಂದಿದ್ದೇನೆ. ತುಂಬ ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿನ ತೊಗೊಂಬಂದಿದ್ದೇನೆ. ಕೊನೆ ತನಕ ಈ ಒಂದು ವಿಡಿಯೋನ ಎಲ್ಲರೂ ನೋಡಿ ಬನ್ನಿ. ಇವತ್ತು ಯಾವ ಒಂದು ಸೀರಿಯಲ್ನ ಸ್ಟೋರಿ ತೊಗೊಂಬಂದಿದ್ದೀನಿ ಅಂತಂದರೆ Laxminivasa serial. Laxminivasa serial ತುಂಬ ಅಚ್ಚುಮೆಚ್ಚಿನ ಒಂದು ಸೀರಿಯಲ್ ಅಂತ ಹೇಳ್ಬೋದು. ಯಾರಿಗೆಲ್ಲ ಲಕ್ಷ್ಮೀ ನಿವಾಸ ಇಷ್ಟ ಆಗುತ್ತೆ ತಪ್ಪದೆ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿದ್ದು ಬಳಿ ಅಸಲಿ ಸತ್ಯ ಹೇಳಿದ ಜವರೇಗೌಡ, ಮುಂದೇನು ಮಾಡ್ತಾನೆ ಸಿದ್ದು? ಭಾವನ ಹಾಗೂ ಸಿದ್ದೇಗೌಡರನ್ನು ಹೇಗಾದರೂ ಮಾಡಿ ಮನೆಗೆ ಕರೆದುಕೊಂಡು ಹೋಗಬೇಕೆಂದು ಶ್ರೀನಿವಾಸರಾಯರು ಹಾಗೆಯೇ ಅವರ ಮುದ್ದಿನ ಸೊಸೆ ಬರುತ್ತಾರೆ. ತಂದೆ ಅತ್ತಿಗೆಯನ್ನು ನೋಡಿದ ಭಾವನಾಗೆ ಬಹಳಷ್ಟು ಖುಷಿಯಾಗುತ್ತದೆ. ಅವರಿಬ್ಬರನ್ನು ಸ್ವಾಗತ ಮಾಡಿ ಬಹಳ ಖುಷಿಯಿಂದ ಮಾತನಾಡಿಸುತ್ತಾಳೆ. ಆದರೆ ಭಾವನಾ ಸ್ಥಿತಿ ನೋಡಿ ಶ್ರೀನಿವಾಸರಾಯರು ಬಹಳಷ್ಟು ಬೇಸರವನ್ನ ಮಾಡಿಕೊಂಡಿರ್ತಾರೆ. ಹಾಗೆಯೇ ಆಕೆಯನ್ನು ಮನೆಗೆ ಬರುವಂತೆ ಒತ್ತಾಯ ಮಾಡ್ತಾರೆ. ಆದರೆ ಭಾವನಾ ಮಾತ್ರ ತಂದೆಯ ಜೊತೆಗೆ ತವರು ಮನೆಗೆ ಬರಲು ಒಪ್ಪುವಲಿಲ್ಲ. ಮಗಳ ಮಾತು ಕೇಳಿ ಒಂದು ಕಡೆ ಖುಷಿಯಾದರೆ ಇನ್ನೊಂದು ಕಡೆ ಬಹಳ ಬೇಸರವಾಗತ್ತೆ. ಇತ್ತ ಸಿದ್ದೇಗೌಡರು ಮೂಟೆ ಹೊರುವ ಕೆಲಸಗಳನ್ನ ಮಾಡಿ ಮನೆಗೆ ಬೇಕಾದ ದಿನಸಿ ತರುವತ್ತ ಗಮನ ಹರಿಸ್ತಾನೆ. ಆದರೆ ಸಿದ್ದೇಗೌಡ ಕಷ್ಟಪಡುವುದನ್ನು ನೋಡಿದ ಜವರೇಗೌಡರು ಸಿಕ್ಕಾಪಟ್ಟೆ ಕೋಪವನ್ನ ಮಾಡ್ಕೊಳ್ತಾರೆ. ಸಿದ್ದೇಗೌಡ, ನೀನು ಬೇರೆಯವರ ಮನೆಯಲ್ಲಿ ಕೆಲಸ ಮಾಡಿ ದಿನ ಸಾಗಿಸಲಿ ಎಂದು ನಾನು ನಿನ್ನನ್ನು ಬೆಳೆಸಿ ಇಷ್ಟು ದೊಡ್ಡವನಾಗಿ ಮಾಡಿದ್ದಕ್ಕೆ ನನಗೆ ದೊಡ್ಡ ಉಡುಗೊರೆಯನ್ನು ನೀಡಿದ್ಯಾ ಎಂದು ಬಹಳ ಬೇಸರದಿಂದ ಹೇಳ್ತಾರೆ. ಸಿದ್ದೇಗೌಡಗೆ ತನ್ನ ತಂದೆ ಎಂದರೆ ಬಹಳಷ್ಟು ಪ್ರೀತಿ. ತಂದೆಯ ರಾಜಕೀಯ ಜೀವನಕ್ಕೆ ಒಂದು ಕಾಲದಲ್ಲಿ ಬಹಳಷ್ಟು ಶ್ರಮಿಸ್ ಶ್ರಮಿಸಿದಾತ. ತಾಯವ್ವ ಮಾಡಿದ ಒಂದೇ ಒಂದು ಕೆಲಸದಿಂದಾಗಿ ಭಾವನಾ ಹಾಗೂ ಸಿದ್ದೇಗೌಡ ಮನೆ ಬಿಡುವ ಪ್ರಮೇಯ ಬಂದೊದಗಿದೆ. ಜವರೇಗೌಡರು ಸಿದ್ದೇಗೌಡರ ಬಳಿ ಮಾತಿಗೆ ಇಳಿತಾರೆ. ಸಿದ್ದೇಗೌಡ, ನೀನು ಮನೆ ಬಿಟ್ಟು ಬಂದಿದ್ದು ಸರಿ ಇಲ್ಲ. ಈ ಕೂಡಲೇ ನೀನು ಮತ್ತೆ ನಿನ್ನ ಹೆಂಡತಿ ಮನೆಗೆ ಬರಬೇಕು ಎಂದು ಹೇಳಿದ್ದಕ್ಕೆ ಸಿದ್ದೇಗೌಡ ಅದು ಸಾಧ್ಯವಿಲ್ಲ ಎಂದು ಹೇಳ್ತಾನೆ. ಏಕೆಂದರೆ ಭಾವನಾ ಆ ಮನೆಗೆ ಬರಲು ಖಂಡಿತವಾಗಿಯೂ ಒಪ್ಪುವುದಿಲ್ಲ ಎನ್ನುವುದು ಸಿದ್ದೇಗೌಡರಿಗೆ ತಿಳಿದಿದ್ದು. ಹಲವು ಬಾರಿ ಭಾವನಾ ಭಾವನೆಗೆ ಏಟಾಗಿದೆ. ಜವರೇಗೌಡಗೆ ಶುರುವಾದ ಹೊಸ ಟೆನ್ಷನ್. ಆಕೆಗೆ ನನ್ನ ಮನೆಗೆ ಬರಲು ಇಷ್ಟವಿಲ್ಲ ಎಂದು ತಂದೆಯ ಬಳಿ ಸಿದ್ದೇಗೌಡ ಹೇಳ್ತಾನೆ. ಆ ಕೂಡಲೇ ಜವರೇಗೌಡರು ಶ್ರೀಕಾಂತ್ ಸಾವಿನ ಹಿಂದಿರುವ ರಹಸ್ಯವನ್ನು ಸಿದ್ದೇಗೌಡರ ಬಳಿ ಜವರೇಗೌಡರು ಹೇಳ್ತಾರೆ. ಶ್ರೀಕಾಂತ್ ಸಾವಿಗೆ ನೀನೇ ಕಾರಣ, ನೀನೇ ಅವರ ಕಾರಿಗೆ ಆಕ್ಸಿಡೆಂಟ್ ಮಾಡಿದ್ದು ಎಂದು ಜವರೇಗೌಡರು ಸಿದ್ದೇಗೌಡನ ಬಳಿ ಹೇಳ್ತಾರೆ.
ಜವರೇಗೌಡರ ಮಾತಿಗೆ ಸಿದ್ದು ಶಾಕ್. ಅವತ್ತು ಬಹಳ ಜೋರಾಗಿ ಮಳೆ ಸುರಿತಿತ್ತು. ಆಗ ಶ್ರೀಕಾಂತ್ ಅವರ ಕಾರು ಪಾಸ್ ಆಗ್ತಾ ಇತ್ತು. ಆ ವೇಳೆ ನೀನು ಆ ಕಾರಿಗೆ ಆಕ್ಸಿಡೆಂಟ್ ಮಾಡಿಸಿದೀಯಾ? ಇದೇ ಕಾರಣಕ್ಕೆ ನಾನು ಪೊಲೀಸರ ಬಳಿ ಯಾವುದೇ ದೂರು ತೆಗೆದುಕೊಳ್ಳಬಾರದು ಎಂದು ಹೇಳಿದ್ದೆ. ಆದರೆ ನೀನು ನಿನ್ನ ಹೆಂಡತಿಗೆ ಪ್ರತಿಭಟನೆ ಮಾಡುವ ರೀತಿಯಲ್ಲಿ ಕುಮ್ಮಕ್ಕನ್ನ ನೀಡ್ತಾ ಇದೀಯಾ ಎಂದು ಜವರೇಗೌಡರು ಹೇಳಿದಾಗ ಸಿದ್ದೇಗೌಡ ಶಾಕ್ ಆಗ್ತಾನೆ. ಸಿದ್ದೇಗೌಡ ಹಾಗೂ ಭಾವನಾ ಇಬ್ಬರು ಜವರೇಗೌಡರ ಮನೆಗೆ ಬಂದಿದ್ದರು. ಆದರೆ ಅವರಿಬ್ಬರ ಮುಖವನ್ನ ನೋಡಿ ರೇಣುಕಾ ಹಾಗೆಯೇ ತಾಯಿಯವನ ಮುಖ ತಿರುಗಿಸಿದರೆ ಜವರೇಗೌಡರು ಮಾತ್ರ ಸಿದ್ದು ಹಾಗೂ ಭಾವನಾಳನ್ನ ಮನೆಯೊಳಗೆ ಕರೆದು ಬಹಳ ಖುಷಿಯಿಂದ ಮಾತಾಡಿಸ್ತಾರೆ. ಇನ್ನು ಸಿದ್ದೇಗೌಡರ ಬಳಿ ಮಾತಿಗೆ ಹೊರಟ ಜವರೇಗೌಡರು ನಿಜಾಂಶವನ್ನು ಈಗಾಗಲೇ ಹೇಳಿದ್ದಾರೆ. ಮುಂದೇನಾಗುತ್ತೆ ಅನ್ನೋದು ಕಾದು ನೋಡಬೇಕಾಗಿದೆ. ಈ ಒಂದು ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟವಾಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟವಾದರೆ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ನಾನು ಮತ್ತೆ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿನ ತೊಗೊಂಬರ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದ. ಬಾಯ್ ಬಾಯ್.